ಬಾಲಕಿ ಕಾಣೆಯಾಗಿದ್ದಾಳೆ ಅಂತೇಳಿ ಫಿರ್ಯಾದಿ ನೀಡಿದ್ದು, ಅದು ತ- ತ- ಸದರಿ ಕುಡಚಿ ಪೊಲೀಸ್ ಸ್ಟೇಷನ್ ದಾಖಲಾದ ನಂತರ ದಾಖಲಾದ ನಂತರ ತನಿ- ತನಿಖಾಧಿಕಾರಿ ತನಿಖೆಯನ್ನು ಕೊ- ಕೈಗೊಂಡಾಗ ಸದರಿ ಮೈತ ನೊಂದ ಬಾಲಿಕೆಯು ಆರೋಪಿಯು ಸದರಿ ಪ್ರಕರಣದಲ್ಲಿ ನೊಂದ ಬಾಲಿಕೆಯನ್ನು ಅತ್ಯಾಚಾರ ಎಸಗಿ ಮತ್ತು ಕುತ್ತಿಗೆ ಹಿಚ್ ಹಿಚುಕಿ ಅವಳು ಮರಣಪಡಿಸಿದ್ದು ಮತ್ತು ಮರಣ ನಂತರ ಅವಳಿಗೆ ಬಾವಿಯಲ್ಲಿ ಹೋಗಿ ಒಗೆದಿದ್ದು. ಈ ಈ ತನಿಖೆಯ ಕಾಲಕ್ಕೆ ನೊಂದ ಬಾಲಿಕೆಯು, ಅಂದ್ರೆ ಮೈತ ನೊಂದ ಬಾಲಿಕೆಯು ಸಿಗದಿದ್ದಾಗ ಶ್ವಾನದಳವನ್ನು, ಬೆಳಗಾವಿ ಜಿಲ್ಲಾ ಶ್ವಾನದಳವನ್ನು ತೆಗೆದುಕೊಂಡು ಬಂದು ತನಿಖೆಯನ್ನು ಕೈಗೊಂಡಾಗ ನೊಂದ ಬಾಲಿಕೆಯು ಮ- ಆ- ಅಪರಾಧಕ್ಕೆ ಸಂಬಂಧಿಸಿದ ಹೋದಂಥ ದಾರಿ ಮತ್ತು ಎಲ್ಲಿ ಅತ್ಯಾಚಾರ ಆಗಿದೆ, ಎಲ್ಲಿ ಕೊಲೆ ಆಗಿದೆ ಅನ್ನುವ ಶ್ವಾನದಳವು ಮಾರ್ಗದರ್ಶನ ನೀಡಿದ್ದು ತನಿಖಾಧಿಕಾರಿಗೆ. ಆ ಮಾರ್ಗದಲ್ಲಿ.